ಪೃಥ್ವಿರಾಜ್ ಹಾರನಹಳ್ಳಿ. ಜೈಲಿನಲ್ಲಿ ಇರುವಂತ sanjjanaa ಮತ್ತೆ ರಾಗಿಣಿ ಹೊರ ಬರ್ತಾರಾ ಅನ್ನೋದನ್ನ ಕಾದು ನೋಡ್ಬೇಕು. ಯಾಕೆಂದ್ರೆ ಇವತ್ತು ನಟಿಮಣಿಯರ ಜಾಮೀನು ಅರ್ಜಿ ಏನಾಗುತ್ತೆ, ಅದರ ಭವಿಷ್ಯ ಏನಾಗುತ್ತೆ ಅಂತ ಗೊತ್ತಾಗುತ್ತೆ. ಬೇಲ್ ಸಿಗುತ್ತಾ ಅಥವಾ ಪರಪ್ಪನ ಅಗ್ರಹಾರದಲ್ಲೇ ಇರ್ಬೇಕಾ ಅನ್ನೋದಕ್ಕೂ ನಿರ್ಧಾರವಾಗಲಿರುವಂತದ್ದು. ಕೆಲವೇ ಕ್ಷಣಗಳಲ್ಲಿ ಜಾಮೀನು ಅರ್ಜಿ ವಿಚಾರಣೆ ಆಗುತ್ತೆ. sanjjanaa Ragini ಜಾಮೀನು ಅರ್ಜಿ ವಿಚಾರಣೆಗೆ ಬರಲಿರುವಂತದ್ದು. ಎನ್ ಡಿ ಪಿ ಎಸ್ ವಿಶೇಷ ಕೋರ್ಟ್ನಲ್ಲಿ ವಿಚಾರಣೆಯನ್ನ ಮಾಡಲಾಗುತ್ತೆ. ಇವತ್ತಿಗೆ ಮುಂದೂಡಿಕೆ ಆಗಿತ್ತು, ಅಂದ್ರೆ ಇಪ್ಪತ್ನಾಲ್ಕನೇ ತಾರೀಕಿಗೆ ಇವರಿಬ್ಬರ ಜಾಮೀನು ಅರ್ಜಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮುಂದೂಡಿಕೆ ಆಗಿತ್ತು. ಸೊ ಹೀಗಾಗಿ ಆ ಜಾಮೀನು ಅರ್ಜಿ ವಿಚಾರಣೆ ಇವತ್ತು ನಡೆಯುತ್ತೆ. ಇದು ಆಕ್ಷೇಪಣೆಯನ್ನ ಸಲ್ಲಿಸಲಿದ್ದಾರೆ ಸಿಸಿಬಿ ಪರವಾಗಿರುವಂತ ವಕೀಲರು. ಬೇಲ್ ಕೊಟ್ರೆ ಸಾಕ್ಷ್ಯ ನಾಶದ ಅವಕಾಶ ಇರುತ್ತೆ, ಹೀಗಾಗಿ ಬೇಲನ್ನ ನೀಡದಂತೆ, ಜಾಮೀನನ್ನ ನೀಡದಂತೆ ಮನವಿಯನ್ನ ಮಾಡುವಂತ ಎಲ್ಲಾ ಸಾಧ್ಯತೆಗಳು ಕಂಡು ಬರ್ತಾ ಇದಾವೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ರಾಗಿಣಿಗೆ ಬೇಲ್ ಅರ್ಜಿ ವಾದ ಪ್ರತಿವಾದ ಮುಗಿದಿದೆ. ರಾಗಿಣಿ ಜಾಮೀನು ಸಂಬಂಧ ಆದೇಶ ಮಾತ್ರ ಬಾಕಿ ಇರುವಂತದ್ದು. ಇಂದು sanjjanaa ಅರ್ಜಿಗೆ ಸಿಸಿಬಿ ಆಕ್ಷೇಪಣೆಯನ್ನ ಸಲ್ಲಿಕೆ ಮಾಡಲಿರುವಂತದ್ದು. ಈಗ ಆಲ್ರೆಡಿ ರಾಗಿಣಿ ಜಾಮೀನು ಅರ್ಜಿಯ ವಿಚಾರಕ್ಕೆ ಸಂಬಂಧಪಟ್ಟಂತೆ ವಾದ ಮತ್ತೆ ಪ್ರತಿವಾದ ಇವೆರಡೂ ಕೂಡ ಮುಗ್ದಿರುವಂತದ್ದು. ಸೊ ಹೀಗಾಗಿ ಆದೇಶ ಮಾತ್ರ ಬಾಕಿ ಇದೆ. ಆದೇಶವನ್ನ ಕಾಯ್ದಿರಿಸಿದ್ರು ಜಡ್ಜ್. ಇನ್ನ sanjjanaa ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಕ್ಷೇಪಣೆ ಆಕ್ಷೇಪಣೆಯನ್ನ ಇವತ್ತು ಸಲ್ಲಿಸಲಿದ್ದಾರೆ. ಇದೆಲ್ಲದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ ಅನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಮುನಿರಾಜು. ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮುನಿರಾಜು, sanjjanaa ಮತ್ತೆ ರಾಗಿಣಿ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಾಮೀನು ಭವಿಷ್ಯ ಏನಾಗುವಂತ ಸಾಧ್ಯತೆ ಇದೆ? ಸಿಸಿಬಿ ಯಾವ ರೀತಿಯಾಗಿ ಆಕ್ಷೇಪಣೆಯನ್ನ ಸಲ್ಲಿಸಲಿಕ್ಕೆ ಮುಂದಾಗಿದ್ದಾರೆ?
ಆ ಪೃಥ್ವಿ, ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ಇಬ್ಬರು ನಟಿಯರ ಒಂದು ಜಾಮೀನು ಅರ್ಜಿಯ ಒಂದು ಭವಿಷ್ಯ ನಿರ್ಧಾರ ಆಗುತ್ತೆ. ಯಾಕಂದ್ರೆ ಈಗಾಗಲೇ ಇವತ್ತು ಒಂದು ಎನ್ ಡಿ ಪಿ ಎಸ್ ಕೋರ್ಟ್ನಲ್ಲಿ ಇಬ್ಬರು ನಟಿ ರಾಗಿಣಿ ಮತ್ತೆ sanjjanaa ಅವರ ಜಾಮೀನು ಕುರಿತ ಒಂದು ಅರ್ಜಿ ವಿಚಾರಣೆ ಇರೋದ್ರಿಂದ ಬಹುಶಃ ಇನ್ನು ಕೆಲವೇ ಕ್ಷಣಗಳಲ್ಲಿ ಅರ್ಜಿ ವಿಚಾರಣೆ ಸಹ ಆರಂಭ ಆಗುತ್ತೆ. ಈಗಾಗಲೇ ನಟಿ ರಾಗಿಣಿ ಜಾಮೀನು ಅರ್ಜಿ ವಿಚಾರಣೆ ಸಹ ಮುಕ್ತಾಯವಾಗಿದ್ದು ಆಕೆ ಒಂದು ಆದೇಶವನ್ನ ನ್ಯಾಯಾಧೀಶರು ಕಾಯ್ದಿರಿಸಿರುವಂತದ್ದು. ಮತ್ತೆ ಅದೇ ರೀತಿ ಇವತ್ತು sanjjanaa ಒಂದು ಜಾಮೀನು ಅರ್ಜಿಗೆ ಸಿಸಿಬಿ ಪೊಲೀಸರು ಒಂದು ಆಕ್ಷೇಪಣಾ ಅರ್ಜಿಯನ್ನು ಸಲ್ಲಿಕೆ ಮಾಡಲು ಸಹ ಮುಂದಾಗಿದ್ದಾರೆ. ಇವತ್ತು ವಿಚಾರಣೆ ಆರಂಭ ಆದ ಬಳಿಕ ಒಂದು ಆಕ್ಷೇಪಣಾ ಅರ್ಜಿಯನ್ನ ಸಲ್ಲಿಕೆ ಮಾಡಿ ನಂತರ sanjjanaa ಕುರಿತ ಒಂದು ಜಾಮೀನು ಅರ್ಜಿ ಸಹ ವಿಚಾರಣೆಗೆ ಬರುತ್ತೆ. ಇದು ಅಲ್ಲದೆ ಒಂದು ರಾಹುಲ್ ತೋನ್ಸೆ ಮತ್ತೆ ವಿನಯ್ ಕುಮಾರ್ ಸಲ್ಲಿಸಿರುವಂತಹ ನಿರಾಪ ಏನು ನಿರೀಕ್ಷಣಾ ಜಾಮೀನು ಅರ್ಜಿ ಸಹ ಇವತ್ತು ವಿಚಾರಣೆಗೆ ಬರೋದ್ರಿಂದ ಈ ನಾಲ್ವರಿಗೆ ಒಂದು ಜ ಇವತ್ತು ಏನು ಜಾಮೀನು ಸಿಗುತ್ತಾ ಅಥವಾ ಇನ್ನು ಜೈಲೇ ಗಟ್ಟಿ ಆಗುತ್ತಾ ಅನ್ನೋದು ಸಹ ಕಾದ್ ನೋಡ್ಬೇಕಾಗಿರುವಂಥದ್ದು. ಯಾಕಂದ್ರೆ ಇನ್ನು ಕೆಲವೇ ಕ್ಷಣಗಳಲ್ಲಿ ಈ ನಾಲ್ವರ ಒಂದು ಜಾಮೀನು ಅರ್ಜಿಯನ್ನ ಎನ್ ಡಿ ಪಿ ಎಸ್ ಕೋರ್ಟ್ನಲ್ಲಿ ನ್ಯಾಯಾಧೀಶರು ಕೈಗೆತ್ಕೊಳ್ಳೋದ್ರಿಂದ ತೀವ್ರ ಕುತೂಹಲ ಸಹ ಉಂಟಾಗಿರುವಂಥದ್ದು. ಕಳೆದ ಏನು ಒಂದು ವಾರದಿಂದ ಇವರೆಲ್ಲರೂ ಸಹ ಒಂದು ಜೈಲಿನಲ್ಲೇ ಇದ್ದಾರೆ. ಆದ್ರಿಂದ ಇವತ್ತು ಅವರಿಗೆ ಬಿಡುಗಡೆ ಭಾಗ್ಯ ಸಿಗುತ್ತಾ ಅಥವಾ ಇನ್ನು ಜೈಲಿನಲ್ಲೇ ಇರೋದಕ್ಕೆ ಇರಬೇಕಾಗುತ್ತಾ ಅನ್ನೋದು ಸಹ ಈಗ ಕಾದ್ ನೋಡ್ಬೇಕಾಗಿದೆ Prithvi.
Okay, thank you Muniraju ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.